ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಕೂಟಸ್ಥ ಮತ್ತು ಆಭಾಸ ಎರಡು ತತ್ವಗಳು ಸೇರಿ ಒಂದು ಜೀವ ಅಂತ ಸೃಷ್ಟಿಯಾಗಿ ಈ ಜಗತ್ತಿನಲ್ಲಿ ಬರ್ತದ. ಸದ್ಗುರುವಿನ ಬಳಿ ಕುಳಿತು ಶಾಸ್ತ್ರಜ್ಞಾನ ಮತ್ತು ಅದರ ಪರಿಣಾಮ ಕೂಟಸ್ಥನಿಗೆ ಅದರ ಅವಶ್ಯಕತೆ ಇಲ್ಲ. ಯಾಕಂದರೆ ಕೂಟಸ್ಥ ಪರಿಪೂರ್ಣ ಸತ್ಚಿತ್ತಾನಂದ ನಿತ್ಯ ಪರಿಪೂರ್ಣವಾದಂಥ ಪರಮಾತ್ಮನ ಒಂದು ಅಂಶ. ಮತ್ತೆ ಆಭಾಸ ಅನ್ನೋದು ಪರಮಾತ್ಮ ಸ್ವರೂಪವನ್ನು ತಾಳುವಂಥ ಒಂದು ಸಾಮರ್ಥ್ಯ ಇರುವಂಥ ವಸ್ತು. ಆ ವಸ್ತುವನ್ನು ಅಭಿವೃದ್ಧಿಪಡಿಸಿಕೊಳ್ಳುವುದಕ್ಕೋಸ್ಕರ ಆಭಾಸನು ಸಪ್ತ ಅವಸ್ಥೆಗಳನ್ನು ದಾಟಿ ಬರಬೇಕಾಗ್ತದೆ. ಆಭಾಸ ಕೂಡ ಕೂಟಸ್ಥನ ಮಟ್ಟಕ್ಕೆ ಬಂದು ನಿಲ್ಲುವಂಥ, ಕೂಟಸ್ಥನೇ ಆಗುವಂಥ ಸಾಮರ್ಥ್ಯ ಉಳ್ಳವನಾಗಿದ್ದಾನೆ. ಆ ಆಭಾಸ 7 ಅವಸ್ಥೆಗಳನ್ನು ದಾಟಿ ಬಂದು ಸಾಧನೆ ಮಾಡಿ ಕೂಟಸ್ಥ ಸ್ವರೂಪ ಸಾಧನೆ ಮಾಡಿ ಕೂಟಸ್ಥ ಸ್ವರೂಪ ತಾಳುವಂಥ ಒಂದು ಪ್ರಯತ್ನ. ಅದರಲ್ಲಿ 7 ಅವಸ್ಥೆಗಳಲ್ಲಿ 3 ಅವಸ್ಥೆಗಳು, ಒಂದು ಅಜ್ಞಾನದ ಅವಸ್ಥೆ, ಇನ್ನು ಒಂದು ಆವರಣ ಅಂದರೆ ಅಸತ್ವ ಪಾದಕ ಆವರಣ, ಅಪಾನ ಪಾದಕ ಆವರಣದ ಅವಸ್ಥೆ, ಮತ್ತು ಮೂರನೇದು ಭ್ರಾಂತಿ ಅಥವಾ ವಿಕ್ಷೇಪದ ಅವಸ್ಥೆ. ಭ್ರಾಂತಿಯಲ್ಲಿ ಏನದ ಅಂತಂದ್ರೆ ಅನಾತ್ಮದ ಲಕ್ಷಣಗಳು ಆತ್ಮದಲ್ಲಿ ತೋರ್ತಾ ಇದ್ದಾವೆ. ಆ ಲಕ್ಷಣಗಳು ಆತ್ಮದು ಅಲ್ಲವು. ಆತ್ಮದ ಲಕ್ಷಣಗಳು ಸತ್ ಚಿತ್ತ ಆನಂದ ನಿತ್ಯ ಪರಿಪೂರ್ಣ. ಆದರೆ ಅನಾತ್ಮದ ಲಕ್ಷಣಗಳು ಅಸತ್ತು, ಅಚಿತ್ತು, ದುಃಖ, ಅಪೂರ್ಣ, ಅನಿತ್ಯ. ಈ ಲಕ್ಷಣಗಳನ್ನು ಬೇರ್ಪಡಿಸಿ ತಿಳಿದುಕೊಳ್ಳುವುದಕ್ಕೆ ಏನ್ ಬೇಕಾಗ್ತದ್ರೆ? ಬೇರ್ಪಡಿಸಿ ತಿಳಿದುಕೊಳ್ಳುವುದಕ್ಕೆ ಸಾಧಕನಲ್ಲಿ ಆತ್ಮ ಅನಾತ್ಮಗಳ ಲಕ್ಷಣಗಳನ್ನು ಬೇರ್ಪಡಿಸಿ ತಿಳಿದುಕೊಳ್ಳುವುದಕ್ಕೆ ಸಾಧಕನಲ್ಲಿ ಉಂಟಾಗಬೇಕಾದ ಅವಶ್ಯಕತೆ ಏನು?
ವಿವೇಕ ಸರ್, ವಿವೇಕ.
ವಿವೇಕ. ವಿವೇಕ ಬೇಕು. ಆ ವಿವೇಕ ಎಲ್ಲಿ ಜಾಗೃತ ಆಗ್ತದಂತಂದ್ರೆ, ಯಾವ ಸಾಧಕನಲ್ಲಿ ನಿರ್ಮಲ ಚಿತ್ತ ಮತ್ತು ನಿಶ್ಚಲ ಚಿತ್ತ, ಜನ್ಮ ಜನ್ಮಾಂತರಗಳ ವಾಸನೆಗಳ ಸೆಳೆತ, ಅದೇ ಮಲಿನ ಚಿತ್ತ. ಆ ಮಲಿನ ಚಿತ್ತ ಏನಾಗಬೇಕು? ನಿರ್ಮಲ ಆಗ್ಬೇಕಾದ್ರೆ ಆ ವಾಸನೆಗಳ ಪ್ರಭಾವ, ವಾಸನೆಗಳ ಸೆಳೆತ, ಅವುಗಳಿಂದ ಅವನು ಮುಕ್ತ ಆಗಬೇಕು. ಕೇವಲ ಮೋಕ್ಷ ಸಾಧನೆ ಕಡೆ ಲಕ್ಷ್ಯ ಹರಿಸ್ಬೇಕು, ನಿರ್ಮಲ ಚಿತ್ತನಾಗಬೇಕು. ಮತ್ತೆ ಈ ಮೋಕ್ಷ ಸಾಧನೆಯನ್ನು ಬಿಟ್ಟು ಬೇರೆ ಏನಾದರೂ ಸಾಧನೆಗಳ ಗುರಿಗಳನ್ನು ಇಟ್ಕೊಳ್ಳೋದು ಅವೆಲ್ಲ ಏನದವ, ನಮ್ಮ ಪ್ರಾರಬ್ಧ ಕರ್ಮಾನುಸಾರ ಏನೇನಾಗಬೇಕು ಅವೆಲ್ಲ ಆಗ್ತಿರ್ತಾವ. ಅದೆಲ್ಲ ಈಶ್ವರನಿಗೆ ಸಮರ್ಪಿಸಬೇಕು. ಈಶ್ವರ ಅದರ ಜವಾಬ್ದಾರಿ ತಗೋತಾನೆ. ನೀವು ಯಾವಾಗ ನಿಶ್ಚಲ ಚಿತ್ತರಾಗಿ ಪ್ರಾಮಾಣಿಕವಾಗಿ ಮೋಕ್ಷ ಸಾಧನೆಯಲ್ಲಿ ತೊಡಗ್ತೀರಿ, ಆವಾಗ ನೀವು ಹೇಳಲೇ ಬೇಕಾಗಿಲ್ಲ. ನಿಮ್ಮ ಲೌಕಿಕ ಕರ್ಮಗಳ ಜವಾಬ್ದಾರಿ, ಲೌಕಿಕ ಗುರಿಗಳ ಜವಾಬ್ದಾರಿ ಈಶ್ವರನೇ ಹೊರ್ತನ. ಆ ಈಶ್ವರ ಏನು ಮಾಡ್ತಾನ ಅಂತಂದ್ರೆ, ಗುಡ್ಡದಂಥ ಲೌಕಿಕ ಸಮಸ್ಯೆಗಳನ್ನು ಕಡ್ಡಿಯ ಹಾಗೆ ಸರಿಸಿ ಬಿಡ್ತಾನ. ಬೆಟ್ಟವನ್ನು ಬೊಟ್ಟಿನಿಂದ ಸರಿಸಿಬಿಡ್ತಾನ. ಸರಿಸಿ ನಿಮ್ಮ ಲೌಕಿಕ ಭೋಗ ಭಾಗ್ಯಗಳಲ್ಲಿರುವ ಕೊರತೆ, ಕುಂದುಗಳ ಪ್ರಾಬ್ಲಮ್ ನಿಮಗೆ ಆಗ್ಲಾರ್ದಂಗೆ ನೋಡ್ಕೊತಾನ. ನಿಮ್ಗೆ ಅದ್ರದ್ದು ಬಾಧೆ ಆಗ್ಲಾರ್ದಂಗೆ ನೋಡ್ಕೊತಾನ. ನಮ್ಗೆ ಅದರ ಬಾಧೆ ಆಗ್ಲಿಕ್ಕತ್ತದ, ಇನ್ನೂ ನಾವು ಅದರ ಜವಾಬ್ದಾರಿ ಫೀಲಿಂಗ್ನಾಗ ಅದೀವಿ ಅಂತಂದರೆ ನಮ್ಮದು ಮಲಿನ ಚಿತ್ತ, ಚಿತ್ತ ನಿರ್ಮಲ ಇಲ್ಲ, ಮತ್ತು ನಮ್ಮ ಚಿತ್ತ ನಿಶ್ಚಲ ಇಲ್ಲ.
ಇನ್ನು ನಮ್ಮೊಳಗ ಪಾಪ ಕರ್ಮಗಳು ಕೆಲಸ ಮಾಡ್ಲಿಕ್ಕತ್ತವ. ಶುದ್ಧ ಬ್ರಹ್ಮ ಸ್ವರೂಪ ಸಾಧನೆಗಾಗಿ ನಮ್ಮ ಅಂತಃಕರಣ ಇನ್ನೂ ಸಿದ್ಧವಾಗಿಲ್ಲ ಅಂತ ತಿಳ್ಕೋಬೇಕು. ಯಾವಾಗ ಅದ್ರ ಕಡೆನೇ ಜಗಳಕತ್ತದಂದ್ರೆ ಇನ್ನ ಮಲಿನ ಮತ್ತು ಚಂಚಲ ಚಿತ್ತರಾಗಿವಿ. ಎಲ್ಲಿ ತನಕ ಮಲಿನ ಚಿತ್ತ, ಎಲ್ಲಿ ತನಕ ಚಂಚಲ ಚಿತ್ತ ಇರ್ತದ, ಅಲ್ಲಿ ತನಕ ವಿವೇಕದ ಗಂಧ ಗಾಳಿ ನಮ್ಮ ಕಡೆ ಸುಳೆಯಂಗಿಲ್ಲ. ಅದಕ್ಕೆ ಇನ್ನ ಈಗ ಹೇಳಿದ್ರಲ್ಲ ಕೊಟ್ರಯ್ಯ ಗುರುಗಳು, ಅದು ಯಾವ್ದ್ರಿ ಗ್ರಂಥ ನೀವು ಓದಿದ್ದು?
ಸರ್, ಅದು ಒಂದು ಯಾವ ಊರಲ್ಲಿ ಬಂದೋಬಸ್ತ್ನಾಗಿದ್ದಾಗ ಯೋಗ ಮತ್ತು ಇದರ ಮೂಲ ತತ್ವಗಳು ಮತ್ತು ಅಭ್ಯಾಸ ಅಂತಂದೇಳಿ ಪತಂಜಲಿ ಮಹರ್ಷಿ ಸರ್.
ಮತ್ತು ಸಾಯಂಕಾಲ ಓದ್ಬೇಕ್ರಿ ಯೋಗದ ಪಾಠದಲ್ಲಿ,
ಹ್ಞೂ ಸರ್, ಓದ್ತಾ ಸರ್.
ಅದು ರೆಕಾರ್ಡ್ ಮಾಡೋಣ, ಓದ್ರಿ, ಚಂದದ, ಬಹಳ ಚಂದದ. ಒಂದೇ ಒಂದು ವಾಕ್ಯ ಬಹಳ ಹಿಡಿಸ್ತು ನಮ್ಗೆ ಅದ್ರೊಳಗ. ಯೋಗ ಮಾಡಲಾರ್ದೆ ಯಾವನು ಯೋಗಿ ಆಗಂಗಿಲ್ಲ. ಜ್ಞಾನಿ ಆಗ್ಬೋದು, ಜ್ಞಾನ ಯೋಗಿ ಆಗ್ಬೇಕಾದ್ರೆ ಈ ಯೋಗ ಪದ್ಧತಿಯನ್ನು ಫಾಲೋ ಮಾಡಲಾರ್ದೆ ಯಾವನು ಜ್ಞಾನ, ಜಗತ್ತಿನ ತುಂಬ ಜ್ಞಾನಿಗಳು ಬಹಳಗ್ಯಾರ. ಪುಸ್ತಕದೊಳಗಿಂದ ಮಸ್ತಕದಾಗ ತುಂಬಿಕೊಂಡು ಮಸ್ತಕದೊಳಗಿಂದು ಇನ್ನೊಬ್ಬರು ಮಸ್ತಕಕ್ಕೆ ಸೇರಿಸ್ತಾರ. ತಾವು ಜ್ಞಾನ ಯೋಗಿಗಳಾಗಿಲ್ಲ, ಇತರರಿಗೂ ಜ್ಞಾನ ಯೋಗದ ಪರಿಚಯ ಸಹಿತ ಮಾಡಿಕೊಡ್ತಾ ಇಲ್ಲ. ಯೋಗಿಗಳಾಗದು ಬೇರೆ, ಜ್ಞಾನಿಗಳಾಗದು ಬೇರೆ. ಪರಮಾತ್ಮ ಹೇಗಿದ್ದಾನೆ, ಅವ ಹೆಂಗಿದ್ದು ತೋಣ ನಮಗೇನು ಬೇಕಾಗ್ಯದ, ಹೆಂಗ್ಯಾಕಿರಲಕ್ಕ. ಅವನ ಶ್ರೇಷ್ಠತೆ ನಾವು ಧಾರಣೆ ಮಾಡಿ ಆತನ ಶ್ರೇಷ್ಠವಾದ ಸ್ಥಾನಮಾನಗಳನ್ನು ನಾವು ಹೊಂದಬೇಕು ಅನ್ನಂಥ ಒಂದು ಸಂಕಲ್ಪ ಮಾಡಿ ಸದ್ಗುರುವರಿಗೆ ಸಮಗ್ರ ಶರಣಾಗತನಾಗಿ ಸತತ ಪ್ರಯತ್ನದಲ್ಲಿ ತೊಡಗುವುದೇ ಜ್ಞಾನ ಯೋಗ. ಆ ಯೋಗ ಮಾಡಲಾರ್ದೆ ನಾವು ಬರೀ ಜ್ಞಾನಿಗಳಾಗಿ ಎಲ್ಲರಿಗೆ ಒಂದು ತಪ್ಪು ತಿಳುವಳಿಕೆ ಏನಾಗ್ಯದ ಅಂದ್ರೆ, ಜ್ಞಾನಿಗಳೆಲ್ಲ ತಮ್ಮಷ್ಟಕ್ಕೆ ತಾವೇ ಜ್ಞಾನ ಯೋಗಿಗಳಂತ ತಿಳ್ಕೊಂಡ್ಬಿಟ್ಟಾರ. ನಿಜ ಗುಣ ಜ್ಞಾನಿ ಅದನ, ಶಿವಸ್ವರೂಪ ಅದನ, ಶಿವಯೋಗಿ ಅದನ್ರಿ. ನಿಜ ಗುಣರ ಶಾಸ್ತ್ರ ಓದಿ ಜ್ಞಾನಿಯಾಗ್ಯಾರ, ಜ್ಞಾನ ಯೋಗಿಗಳಾಗಿಲ್ಲ. ಹೇಳಕತ್ತದ್ದು ಬರೋಬರಿ ಅದ.
ಹ್ಞೂ ಸರ್.
ಶಿವಯೋಗಿ, ನಿಜ ಗುಣ ಶಿವಯೋಗಿ ಅಂತಾರ ಏನ್ ಬರೇ ಶಿವ ಸ್ವರೂಪ ಅಂತಾರ?
ಶಿವಜ್ಞಾನಿ ಅಂದರ ನಿಜಗುಣರಿಗೆ ಶಿವಜ್ಞಾನಿ ಅಂದರ ಏನು ಶಿವಯೋಗಿ ಅಂದರ್ರಿ?
ಯೋಗಿ ಅಂತಾರೆ.
ಶಿವಯೋಗಿ ಅಂದರ ನಿಜಗುಣರು ಶಿವಯೋಗಿಗಳು, ಶಿವಜ್ಞಾನಿಗಳಲ್ಲ. ಎಲ್ಲರೂ ಏನ್ ಮಾಡ್ಯಾರ, ಇವೆಲ್ಲ ಬಿಸಾಕಿಬಿಟ್ಟಾರ. ನಿರ್ಮಲ ಚಿತ್ತ ಸಾಧನೆ, ನಿಶ್ಚಲ ಚಿತ್ತ ಸಾಧನೆ, ಯಮ ನಿಯಮ, ಆಸನ ಪ್ರಾಣಾಯಾಮ, ಮತ್ತೇನು ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವೆಲ್ಲ ಬಿಸಾಕಿಬಿಟ್ಟಾರ. ಇವ್ರು ಯಾರೂ ಪುಸ್ತಕ ನಿಜಗುಣರು ಶಾಸ್ತ್ರ ಓದೋರು ಯಾರೂ ಇವುಗಳನ್ನ ಹೇಳ್ತಾ ಇಲ್ಲ, ಯಾರೂ ಇವುಗಳನ್ನ ಕುರಿತು ಸಾಧನೆ ಮಾಡ್ತಾ ಇಲ್ಲ. ಇದೇ ಸಮಸ್ಯೆ ಅದು. ಇವು ಮಾಡಲಿಲ್ಲ ಅಂತಂದ್ರೆ ಶಿವಯೋಗಿಗಳಾಗಂಗಿಲ್ಲ, ಶಿವಜ್ಞಾನಿಗಳಾಗ್ತಾರಷ್ಟೇ. ಶಿವ ಹೆಂಗನ ಅಂತ ಹೇಳ್ತಾರೆ ಅಷ್ಟೇ, ಶಿವಯೋಗಿಗಳಾಗಂಗಿಲ್ಲ. ಗಂಡ ಗಂಡನ ಮನೆಗೆ, ಹೆಂಡತಿ ಹೆಂಡತಿ ಮನೆಗೆ, ಇಬ್ರು ಕೂಡಿ ಒಂದು ಮನ್ಯಾಗ ಸಂಸಾರ ಮಾಡಿ ಸಂಸಾರ ಬೆಳೆಸ್ಲಿಕ್ಕ ಶಿವಯೋಗಿಗಳಾಗಬೇಕಾಗ್ತದೆ. ಆಧ್ಯಾತ್ಮ ಸಾಧನೆ ಮಾಡ್ಬೇಕಂದ್ರೆ ಶಿವಯೋಗಿಗಳಾಗಬೇಕಾಗ್ತದೆ. ಬರೇ ಶಿವಜ್ಞಾನಿಗಳಾದ್ರೆ ಸಾಲಂಗಿಲ್ಲ. ಜ್ಞಾನ ಅದೇನು ಜ್ಞಾನ, ಯೋಗ ಅಲ್ಲ. ನಮ್ಮಲ್ಲಿ ರಾಯಚೂರಾಗ AS ಪಾಟೀಲ್ರಂತದಾರ, LIC development officer. ಅವ್ರ ಮುಂದೆ ನಾನು ಸುಮಾರು ಸಾರಿ ನಾನು ಹೇಳ್ತಾ ಇರೋದು ಇದು ಸರಿಗೆ ಅದ ಇಲ್ಲ ಅಂತ ಕೇಳಿದಾಗ, ಅದು ಜ್ಞಾನ ಅಷ್ಟೇ ಸ್ವಾಮಿ, ಅದು ಜ್ಞಾನ ಅಷ್ಟೇ, ಅದು ಮುಂದಿನ ಬಿಡಿಸಿ ಹೇಳಂಗಿಲ್ಲ ಅವರು, ತಾವೇ ತಿಳ್ಕೋಬೇಕು. ಜ್ಞಾನ ಯೋಗಿ ಅಲ್ಲ ನೀವು, ಬರೇ ಜ್ಞಾನಿಗಳಷ್ಟೇ, ಜ್ಞಾನ ಯೋಗಿಗಳಲ್ಲ ಅನ್ನೋದು ಬಿಡಿಸಿ ಬಾಯಿಲೆ ಅಲ್ಲ ಅನ್ನೋದು ನೆಗೆಟಿವ್ ಒಂದು ಮಾತು ಒಂದು ವೀಕ್ ಮಾಡ್ಲಿಕ್ಕೆ ತಯಾರಿಲ್ಲ ಅವರು. ಅದು ಜ್ಞಾನ, ಅದು ಜ್ಞಾನ ಹಂಗದ, ಅದು ಏನದ ಹಂಗೆ ಹೇಳ್ತೀರಿ, ಆಯ್ತು ಅಷ್ಟೇ, ಏನದು ಮಾಡ್ದಂಗೆ ಅಂದಂಗ ನಾವೇ ತಿಳ್ಕೊಬೇಕು ಮುಂದಿಂದು. ಹಿರಿಯರವರು ನಮ್ಮಲ್ಲಿ ರಾಯಚೂರಾಗ ಒಂದು ಮಠ ನೇತೃತ್ವ ಎಲ್ಲ ಒಂದು ಸೋಮವಾರಪೇಟೆ ಮಠದ್ದು ನೇತೃತ್ವ ವಹಿಸಿಕೊಂಡು ಅಲ್ಲಿರೋ ಕಾರ್ಯಕ್ರಮಗಳಿಗೆಲ್ಲ ಸ್ವಾಮೀಜಿಯವರ ಮಾರ್ಗದರ್ಶನದೊಳಗೆ ಅತ್ಯಂತ ಆಪ್ತರಾಗಿ, ಮೊದಲ ನಿರಹಂಕಾರಪ್ಪ ಅವರಂತಿದ್ರು, ಪಲ್ಲಕ್ಕಿ ನಿರಹಂಕಾರಪ್ಪ, ಈಗ ಎಸ್ ಪಾಟೀಲ್ರಂತ ಬಂದಾರ ಸ್ವಾಮಿಯವರು, ಅವರ ಗುರುಗಳು. ಆದರೆ ಎಲ್ಲರಿಗೂ ತೆಕ್ಕಿಗೆ ಹಾಕೊಂಡು ಜಕ್ಕೊಂಡು ಕರ್ಕೊಂಡು ಹೋಗುವಂಥ ಸಾಮರ್ಥ್ಯ ಉಳ್ಳಂಥವ್ರು ಅವರು. ಯಾವಾಗ ಏನೇ ವಿಷಯ ಹೇಳಿದಾಗ ಪ್ರತಿನಿತ್ಯ ಕೇಳ್ತಾರೆ ನಮ್ಮ ಪಾಠ, ಏನು ಜ್ಞಾನ ಅಷ್ಟೇ, ಯೋಗ ಅಲ್ಲ. ಆ ಯೋಗದ ಕೊರತೆ ಎಂತ ಮಾತು ಹೇಳಿದ್ರಿ ಈಗ ಅವರು. ಈ ಯೋಗ ಸಾಧನೆ ಮಾಡಲಾರ್ದೆ ಅವನಿಗೆ ಮೋಕ್ಷ ಆಗಂಗಿಲ್ಲ ಅಂತ ಹೇಳಿದ್ರು. ಇದು ಹತ್ತುತ್ತಾ ಇಲ್ಲ ಎಲ್ಲರಿಗೆ ಒಂದಿಟ್ಟು.
ಹೌದ್ರಿ.
ಬರೇ ಪುಸ್ತಕ ಓದಿ ಮಸ್ತಕದಾಗ ತುರ್ಕೊಂಡು ಕೂತ್ರೆ ಏನಾಗಲ್ಲ. ವಿಚಾರ ಸಾಗರದ್ದು ವಿಷಯ ತಿಳ್ಕೊಂಡು ಭಾಳ ದೊಡ್ಡ ಶಾಣ್ಯರಾಗಿ ತಿಳ್ಕೊಂಡ್ರೆ ಜ್ಞಾನ ಯೋಗಿ ಆಗ್ಬೇಕಾದ್ರೆ ಈ ಸಾಧನೆ ಮಾಡ್ಬೇಕು. ಅದು ಏನದ, ಆ ಜ್ಞಾನ ಉಳಿಬೇಕು, ನಮ್ಮೊಳಗ ಬೆಳಿಬೇಕು, ಅದರ ಸ್ವರೂಪನೇ ನಾನು ಆಗ್ಬೇಕು. ಜ್ಞಾನ ಅಂದ್ರೆ ಮತ್ತೇನಿಲ್ಲ, ಬ್ರಹ್ಮ ಶಿವ ಜ್ಞಾನ ಎಲ್ಲ ಒಂದೇ. ಅದಕ್ಕೆ ಮತ್ತೆ ನಾನು ಸಾಯಂಕಾಲ ಪಾಠದಲ್ಲಿ ಏನ್ ಮಾಡ್ಲಕತ್ತೀನಿ, ಯೋಗ ಸಿದ್ಧಿಯನ್ನ ಹೆಂಗ್ ಮಾಡ್ಕೋಬೇಕು ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ಅದರ ಮಹತ್ವವನ್ನು ಹೇಳ್ತಾ ಹೇಳ್ತಾ ನಾವು ಅದಕ್ಕೂ ಒಂದು ಸ್ಥಾನಮಾನ ಕೊಟ್ಟಿವೇ ಇಲ್ಲ, ಕೊಡ್ಲೇಬೇಕು. ಅದು ಕೊಡ್ಲಿಲ್ಲ ಅಂತಂದ್ರೆ ಜ್ಞಾನಿಗಳಷ್ಟೇ, ಜ್ಞಾನ ಯೋಗಿಗಳ ಅಲ್ಲ. ಅದಕ್ಕೇನಾಯ್ತು, ನಿರ್ಮಲ ಚಿತ್ತ ನಿಶ್ಚಲ ಚಿತ್ತ ಅತ್ಯವಶ್ಯಕ. ಅದಕ್ಕೆ ಕರ್ಮಯೋಗ ಮತ್ತೆ ಉಪಾಸನ ಯೋಗ, ಧ್ಯಾನ ಯೋಗ ಮಾಡಲೇಬೇಕು. ಅದರ ಜೊತೆಗೆ ಜ್ಞಾನ ಸಾಧನೆ ಮಾಡಬೇಕು. ಅದರಿಂದ ಏನಾಗ್ತದ, ನಿರ್ಮಲ ಚಿತ್ತ ನಿಶ್ಚಲ ಚಿತ್ತ ಆಗ್ತದ. ಆ ನಿರ್ಮಲ ಚಿತ್ತ ನಿಶ್ಚಲ ಚಿತ್ತ ಆದಲ್ಲಿ ವಿವೇಕ ಉಂಟಾಗ್ತದ. ವಿವೇಕ ಉಂಟಾಗಿ ಆತ್ಮ ಅನಾತ್ಮಗಳನ್ನು ಬೇರ್ಪಡಿಸಿ ತಿಳಿದುಕೊಳ್ಳುವ ಸಾಮರ್ಥ್ಯ ಉಂಟಾಗ್ತದ. ಆ ಆತ್ಮ ಅನಾತ್ಮಗಳನ್ನು ಬೇರ್ಪಡಿಸಿ ತಿಳಿದುಕೊಳ್ಳ ಅಷ್ಟೇ ಮಾಡಿದ್ರ ಸಾಲದು, ಅನಾತ್ಮಗಳನ್ನು ಏನ್ ಮಾಡಬೇಕು, ಉಪೇಕ್ಷೆ ಅಂದ್ರೆ ನೆಗ್ಲೆಕ್ಟು, ಆತ್ಮಚಿಂತನೆಗಳನ್ನ ಅಪೇಕ್ಷಿಸಬೇಕು. ಎಷ್ಟು ಕೇಳಿದ್ರೆ ಇನ್ನ ಕೇಳ್ಬೇಕು, ಇನ್ನ ಕೇಳ್ಬೇಕು, ಇನ್ನ ಕೇಳ್ಬೇಕು, ಅಪೇಕ್ಷೆ ಉಳ್ಳವರಾಗಬೇಕು. ಅದಕ್ಕೇನಂತಾರೆ, ವೈರಾಗ್ಯ. ಅನಾತ್ಮದ ಚಿಂತೆಗಳೇನದಾವ ಅವುಗಳನ್ನ ಉಪೇಕ್ಷಿಸಬೇಕು. ಅವೇ ಭಾರಿ ದೊಡ್ಡ ಮಾಡಿಕೊಂಡು ಅದರ ಅವಶ್ಯಕತೆ ಎಷ್ಟದ ಅಷ್ಟು ಮಾಡಿ ತಲೆ ಖಾಲಿ ಇಟ್ಕೋಬೇಕು. ಮೂರತ್ತು ತಲೆಯಾಗ ಬರೀ ಅದನ್ನೇ ತುಂಬಿಕೊಂಡು ಅದರದೇ ಗುಂಗನಾಗ ದೇವ್ರ ಹೆಂಗ್ ಮಾಡಿಬಿಟ್ನಲ್ಲಪ್ಪ ನಮ್ಮ ಹಣೆ ಬರ ಅನ್ಕೋತ ಅವೇನಿದ್ರು ಸಹಿತ ನಮ್ಮ ಕರ್ಮದ ಫಲಗಳೇ ಇರ್ತಾವ, ಮತ್ತೆ ಬೇರೆ ಯಾರ್ದು ಇರಂಗಿಲ್ಲ. ದೇವ್ರು ಏನು ಮಾಡಿಲ್ಲ, ನಾವೇ ಮಾಡ್ಕೊಂಡದ್ದು. ಅದಕ್ಕೆ ನಾವೇನು ಮಾಡ್ಬೇಕು, ಆಯ್ತಪ್ಪ ಹೆಂಗೆ ಇಟ್ಟಂಗೆ ಇರ್ತೀನಿ ಅಂತ ಹೇಳಿ, ನೀನು ಇರಿಸಿದಂತೆ ಇರುವೆನಯ್ಯ, ನೀ ನುಡಿಸಿದಂತೆ ನುಡಿವೆನಯ್ಯ, ನೀ ನಡೆಸಿದಂತೆ ನಡೆವೆನಯ್ಯ, ಎನ್ನೊಳಗೇನು ಸ್ವತಂತ್ರತೆ ಉಂಟಯ್ಯ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವಯ್ಯ.
ಹಿಂಗ ಶರಣಾಗತಿ ಆಗಿ ಆ ಇರುವ ಸ್ಥಿತಿ, ಲೌಕಿಕ ಸ್ಥಿತಿಯನ್ನ ನಾವು ಅತ್ಯಂತ ಕಡಿಮೆ ಮಹತ್ವ ಕೊಟ್ಟು ನಮ್ಮ ಆಧ್ಯಾತ್ಮ ಸಾಧನೆ, ಆತ್ಮೋನ್ನತಿ ಸಾಧನೆಯಲ್ಲಿ ಅತ್ಯಂತ ಹೆಚ್ಚು ಮಹತ್ವ ಕೊಟ್ಟು ಹೆಚ್ಚು ಸಮಯ ಇದಕ್ಕೆ ಕೊಡಬೇಕು. ಇದಕ್ಕೆ ಎಷ್ಟು ಕೊಡ್ತೀರಿ ಅಷ್ಟು ನಿಮ್ಮೊಳಗೆ ಬ್ರಹ್ಮ ತೇಜಸ್ಸು ಮೂಡ್ತದ, ಪರಮಾನಂದ ಉಂಟಾಗ್ತದ. ಏನೆಲ್ಲ ಸಿದ್ಧಿಗಳು ಸಾಧನೆಗಳು ನೀವೇನು ಮಾಡೋದು ಬೇಕಾಗಿಲ್ಲ, ಅವೆಲ್ಲ ತಾನೇ ಬರ್ತಾವ, ಎಲ್ಲ ತಾನೇ ಬರ್ತಾವ. ಅವಕ್ಕೇನು ನಾವೇನು ಮಾಡೋದು ಬೇಕಾಗಿಲ್ಲ, ಕರ್ಕೊಂಬರೋದು ಬೇಕಾಗಿಲ್ಲ ಅವೆಲ್ಲದಕ್ಕಿಂತ. ಇಲ್ಲಿ ಮುಂದೆ ಏನಾಗ್ತದ, ಈ ಒಂದು ವಿಕ್ಷೇಪ ಅಥವಾ ಭ್ರಾಂತಿ ಸಾಧನೆ ಏನಿದೆ ಅಂತ ತಿಳ್ಕೊಂಡಿರಲ್ಲ ಇದ್ರ ಬಗ್ಗೆ, ಅವುಗಳ ಬಗ್ಗೆ ವೀಕ್ನೆಸ್ಗಳಿವು ಯಾವ್ಯಾವು? ಮೂರು ವೀಕ್ನೆಸ್. ಅಜ್ಞಾನ ಒಂದು ವೀಕ್ನೆಸ್ಸು, ಆವರಣ ಒಂದು ವೀಕ್ನೆಸ್ಸು, ಭ್ರಾಂತಿ ಅನ್ನೋದೊಂದು ವೀಕ್ನೆಸ್. ಅಶಕ್ತತೆಗಳನ್ನು ತಿಳಿದುಕೊಳ್ಳುವಂಥ ಏನವು ಅವಸ್ಥೆಗಳು. ಮೂರು ಅವಸ್ಥೆಗಳಲ್ಲಿ ಜೀವನು ತನ್ನ ಅಶಕ್ತತೆಗಳನ್ನು ತಿಳಿದುಕೋಬೇಕು. ತಿಳ್ಕೊಂಡ್ಮೇಲೆ ಏನ್ ಮಾಡ್ಬೇಕು? ಆ ಅಶಕ್ತತೆಗಳನ್ನ ತಿಳ್ಕೊಂಡ್ಮೇಲೆ ರೋಗ ಯಾವ್ದದ ಗೊತ್ತಾದ್ಮೇಲೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕ್ರಿ? ಅಜ್ಞಾನ, ದೇವರನ್ನ ತಿಳಿಯುವುದಿಲ್ಲ, ದೇವರು ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋದ್ರಾಗ ಸುಖ ಅದ, ಗೊತ್ತಾದ ಅನ್ನೋದ್ರಾಗ ಸುಖ ಅದ. ಯಾವದ್ರಾಗ ಸುಖ ಅದ? ದೇವ್ರೇನಂತ ಗೊತ್ತಿಲ್ರಿ ನಮಗ ಅನ್ನೋದ್ರಾಗ ಸುಖ ಅದೋ, ದೇವ್ರ ಅದಾನ, ದೇವ್ರ ಬಗ್ಗೆ ಒಂದ್ ಸ್ವಲ್ಪ ನನಗೆ ತಿಳಿತದ ಅನ್ನೋದ್ರಾಗ ಸುಖ ಅದ ರೀ? ಎದ್ರಾಗ ಸುಖ ಅದ? ದೇವರನ್ನು ನಾನು ತಿಳಿಯುವುದಿಲ್ಲ ಅನ್ನೋದ್ರಾಗ ಸುಖ ಅದ ಏನ ದೇವರನ್ನು ನಾನು ತಿಳಿಯುತ್ತೇನೆ ಅನ್ನೋದ್ರಾಗ ಸುಖ ಅದ? ಬಾಯಿ ಮುಚ್ಚಿಕೊಂಡು ಕೂತ್ರಿ ಅಂದ್ರೆ ಪಾಠ ಬಂದ್ ಮಾಡಿಬಿಡ್ತೀನಿ. ಮಕ್ಕೊಂಡಿರ ನಿದ್ದೆ ಹತ್ತದ, ಜೀವಂತ ಅದಿರ ಹೋಗಿರ.